ಹಾಯ್ ಮಕ್ಕಳೇ, ಇವತ್ತು ನಾಲ್ಕನೆಯ ತರಗತಿಯ ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದರ ಅಧ್ಯಾಯ ಮೂರು ವೀರಮಾತೆ ಜೀಜಾಬಾಯಿ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಅದು ನಮ್ಮ ಮುಂದಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡುತ್ತೆ ಮಕ್ಕಳೇ. ಪದಗಳ ಅರ್ಥ: ಪ್ರಣಾಮ ಅಂದರೆ ನಮಸ್ಕಾರ, ವಂದನೆ. ನಮ್ರತೆ ಅಂದರೆ ವಿನಯದಿಂದ ಕೂಡಿದ. ಗದ್ದಿಗೆ ಪೀಠ. ಪ್ರಾರಂಭ ಅಂದರೆ ಮೊದಲು, ಆರಂಭ ಅಂತ. ಅಂತಿಮ ಅರ್ಥ ಕೊನೆ. ಶಾಶ್ವತ ಅಂದರೆ ನಾಶ ಹೊಂದದ. ಸ್ವಾಭಿಮಾನ ಅಂದರೆ ಆತ್ಮಗೌರವ, ತನ್ನ ಬಗೆಗೆ ಇರುವ ಅಭಿಮಾನವಾಗಿದೆ. ಉದ್ಯೋಗ ಅಂದರೆ ವೃತ್ತಿ. ಉನ್ನತಿ ಅಂದರೆ ಹಿರಿಮೆ ಅಥವಾ ಏಳಿಗೆ. ಎದೆಗುಂದದೆ ಇದರ ಅರ್ಥ ಭಯವಿಲ್ಲದೆ, ಅಂಜದೆ, ಅಳುಕಿಲ್ಲದೆ, ತಳಮಳಗೊಳ್ಳದೆ. ಇನ್ನು ನಿರ್ಧಾರ ಇದರ ಅರ್ಥ ನಿಶ್ಚಯ, ತೀರ್ಮಾನ. ಹೊಂಗನಸು ಇದರ ಅರ್ಥ ಸುಂದರ ಸ್ವಪ್ನ, ಹಿತಕರವಾದ ಕನಸು ಅಂತ ಅರ್ಥ. ಚಾಣಾಕ್ಷ ಸೂಕ್ಷ್ಮ ದೃಷ್ಟಿ ಉಳ್ಳವನು, ವ್ಯವಹಾರ ಚತುರ ಅಂತ ಅರ್ಥ ಕೊಡುತ್ತೆ. ಪಣ ಪ್ರತಿಜ್ಞೆ. ಪತಾಕೆ ಅಂದರೆ ಧ್ವಜ, ಬಾವುಟ. ಪರಕೀಯ ಅಂದರೆ ಬೇರೆಯ, ಅನ್ಯ. ಗುಲಾಮಗಿರಿ ಅಂದರೆ ಅಡಿಯಾಳುತನ, ದಾಸ್ಯ, ಪರಾಧೀನತೆ ಅಂತ ಅರ್ಥ. ಇನ್ನು ವೈಭವ ಎಂದರೆ ಆಡಂಬರ. ಮುಕುಟ ಅಂದರೆ ಕಿರೀಟ. ಅಭ್ಯುದಯ ಅಂದರೆ ಅಭಿವೃದ್ಧಿ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತ ಇರುವಂಥ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಒಂದು, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಒಂದು, ತಾಯಿಗೆ ಮಗನನ್ನು ಏನೆಂದು ಕೇಳಿದನು? ಉತ್ತರ, ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಮಗನು ತಾಯಿಗೆ ಕೇಳಿದನು. ಇನ್ನು ಎರಡನೆಯ ಪ್ರಶ್ನೆ, ಕೊಂಡಾವನ ದುರ್ಗ ಯಾರ ವಶದಲ್ಲಿತ್ತು? ಕೊಂಡಾವನ ದುರ್ಗವು ಮೊಘಲರ ವಶದಲ್ಲಿತ್ತು. ಮೂರನೆಯ ಪ್ರಶ್ನೆ, ಶಿವಾಜಿಯ ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ, ಜೀಜಾಬಾಯಿಯ ತಂದೆಯ ಹೆಸರು ಲಖೂಜಿ ಜಾಧವರಾವ್.
ನಾಲ್ಕನೆಯ ಪ್ರಶ್ನೆ, ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ, ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮಹಾಭಾರತ, ಜೀಜಾಬಾಯಿ, ರಾಯಗಢ, ಶಹಾಜಿ, ರಾಮಾಯಣ ಇವು ಕೊಟ್ಟಂತಹ ಪದಗಳು. ಮೊದಲನೆಯ ವಾಕ್ಯ, ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಡ್ಯಾಶ್. ಸರಿಯಾದ ಉತ್ತರ, ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಜೀಜಾಬಾಯಿ. ಎರಡನೆಯ ವಾಕ್ಯ, ಜೀಜಾಬಾಯಿ ಡ್ಯಾಶ್ ಎಂಬುವನನ್ನು ವಿವಾಹವಾದಳು. ಸರಿಯಾದ ಉತ್ತರ, ಜೀಜಾಬಾಯಿ ಶಹಾಜಿ ಎಂಬುವನನ್ನು ವಿವಾಹವಾದಳು. ಮೂರನೆಯ ವಾಕ್ಯ, ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಡ್ಯಾಶ್ ಮತ್ತು ಡ್ಯಾಶ್ ಕತೆಗಳನ್ನು ಹೇಳುತ್ತಿದ್ದಳು. ಸರಿಯಾದ ಉತ್ತರ, ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕತೆಗಳನ್ನು ಹೇಳುತ್ತಿದ್ದಳು. ಇನ್ನು ನಾಲ್ಕನೆಯ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕವು ಡ್ಯಾಶ್ದಲ್ಲಿ ನಡೆಯಿತು. ಉತ್ತರ, ಶಿವಾಜಿಯ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಧೈರ್ಯ ಇದರ ವಿರುದ್ಧಾರ್ಥಕ ಪದ ಅಧೈರ್ಯ, ಜಯ ವಿರುದ್ಧಾರ್ಥಕ ಪದ ಅಪಜಯ, ಗೌರವ ಇದರ ವಿರುದ್ಧಾರ್ಥಕ ಪದ ಅಗೌರವ, ನೀತಿ ಇದರ ವಿರುದ್ಧಾರ್ಥಕ ಪದ ಅನೀತಿ. ಮುಖ್ಯ ಪ್ರಶ್ನೆ ಈ, ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಒಂದು ಮಾದರಿಯಾಗಿ ಕೊಟ್ಟಿದ್ದಾರೆ ಮಕ್ಕಳೇ. ಸಾಗರ ಇದಕ್ಕೆ ಅರ್ಥಗಳು ಸಮುದ್ರ ಅಥವಾ ಕಡಲು ಅಂಥೇಳಿ, ಪುತ್ರ ಮಗ, ಕುಮಾರ, ಸುತ, ಕುವರ ಈ ರೀತಿ ಸಮಾನಾರ್ಥಕ ಮಕ್ ಅರ್ಥಗಳು ಬರುತ್ತವೆ ಮಕ್ಕಳೇ. ಇನ್ನು ರಾಜ, ದೊರೆ, ಅರಸ, ಚಕ್ರವರ್ತಿ, ನೃಪ ಮುಂತಾದವುಗಳು ಬರುತ್ತವೆ. ಇನ್ನು ಯುದ್ಧ, ಜಗಳ, ಕದನ, ಹೋರಾಟ ಇವುಗಳು ಯುದ್ಧ ಎಂಬ ಪದದ ಸಮಾನಾರ್ಥಕ ಅರ್ಥಗಳಾಗಿವೆ. ಇನ್ನು ಮುಖ್ಯ ಪ್ರಶ್ನೆ ಉ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಬಹುಮಾನ ಸ್ವಂತ ವಾಕ್ಯವನ್ನು ಮಾಡೋಣ ಬನ್ನಿ. ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದೆನು. ಉದ್ಯೋಗ, ನಾನು ದೊಡ್ಡವನಾದ ಮೇಲೆ ಒಳ್ಳೆಯ ಉದ್ಯೋಗ ಪಡೆಯುತ್ತೇನೆ. ಗುಲಾಮಗಿರಿ, ನಾನು ಸ್ವಾತಂತ್ರ್ಯಕ್ಕೂ ಮೊದಲು ಬ್ರಿಟಿಷರ ಗುಲಾಮ ನಾವು ಸ್ವತಂತ್ರಕ್ಕೂ ಮೊದಲು ಬ್ರಿಟಿಷರ ಗುಲಾಮರಾಗಿದ್ದೆವು. ವೈಭವ, ದಸರಾ ಉತ್ಸವ ಅತಿ ವೈಭವದಿಂದ ನಡೆಯುತ್ತದೆ.
ಇನ್ನು ಆಶೀರ್ವಾದ, ಹಿರಿಯರ ಆಶೀರ್ವಾದವನ್ನು ಪಡೆಯಬೇಕು. ಮಕ್ಕಳೇ, ನೀವು ನಿಮ್ಮದೇ ಆದ ಸ್ವಂತ ವಾಕ್ಯಗಳನ್ನು ಈ ಪದಗಳಿಗೆ ಬರೆಯಬಹುದು. ಇನ್ನು ಮುಖ್ಯ ಪ್ರಶ್ನೆಯು ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಹೇಳಿಕೆ, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು ಈ ಮಾತನ್ನು ಶಿವಾಜಿ ಹೇಳಿದನು? ಯಾರಿಗೆ? ತನ್ನ ತಾಯಿ ಜೀಜಾಬಾಯಿಗೆ ಹೇಳಿದನು. ಎರಡು, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು ಈ ಮಾತನ್ನು ತಾಯಿ ಜೀಜಾಬಾಯಿ ಹೇಳಿದಳು? ಯಾರಿಗೆ? ತನ್ನ ಮಗ ಶಿವಾಜಿಗೆ ಹೇಳಿದಳು. ಮುಖ್ಯ ಪ್ರಶ್ನೆ ರು ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಮೊದಲನೆಯ ವಾಕ್ಯ, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಇದಕ್ಕೆ ಸರಿಯಾದ ಉತ್ತರ, ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಎರಡನೆಯ ವಾಕ್ಯ, ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಸರಿಯಾದ ವಾಕ್ಯ ಜೋಡಣೆ, ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಮೂರನೆಯ ವಾಕ್ಯ, ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಸರಿಯಾದ ವಾಕ್ಯ, ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಇನ್ನು ಭಾಷಾ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಇರುವ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಅ ಮಾದರಿಯಲ್ಲಿ ಸೂಚಿಸಿದಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಬರು ಪ್ಲಸ್ ಅಂತೆ ಬರುವಂತೆ. ಮೊದಲನೆಯ ಪದ ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮೂರನೆಯದು ಮಗು ಪ್ಲಸ್ ಅಂತೆ ಮಗುವಂತೆ. ಇನ್ನು ಎರಡನೆಯ ಮಾದರಿಗೆ ಹುಡುಗ ಪ್ಲಸ್ ಆಟ, ಇದನ್ನು ಕೂಡಿಸಿ ಬರೆದಾಗ ಹುಡುಗಾಟ. ಬಂದು ಪ್ಲಸ್ ಆಗ, ಇದನ್ನು ಕೂಡಿಸಿ ಬರೆದಾಗ ಬಂದಾಗ ಅಂತ ಆಗುತ್ತೆ. ಎರಡನೆಯದು ಕಾಡು ಪ್ಲಸ್ ಆಣೆ, ಕೂಡಿಸಿ ಬರೆದಾಗ ಕಾಡಾಣೆ. ಮೂರು ಬಾಯಿ ಪ್ಲಸ್ ಆರಿಕೆ, ಇದನ್ನು ಕೂಡಿಸಿ ಬರೆದಾಗ ಬಾಯಾರಿಕೆ ಅಂತ ಆಗುತ್ತೆ. ಇನ್ನು ಮುಖ್ಯ ಪ್ರಶ್ನೆ, ಆ ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ ಅಂತ ಇದೆ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಇನ್ನು ಮುಖ್ಯ ಪ್ರಶ್ನೆ, ಈ ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಕೊಟ್ಟಿರುವಂತಹ ಆವರಣದ ಪದಗಳು ಪರರಿಗೆ ಉಪಕಾರಿ, ಬಾಳಿಯಾರು, ಮೌನ, ಬಂಗಾರ, ಬಾಯಿ ಮೊಸರು. ಮೊದಲನೆಯ ಗಾದೆ ಮಾತು ತಾಳಿದವರು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ತಾಳಿದವರು ಬಾಳಿಯಾರು.
ಎರಡನೇದು, ಕೈ ಕೆಸರಾದರೆ ಡ್ಯಾಶ್, ಕೈ ಕೆಸರಾದರೆ ಬಾಯಿ ಮೊಸರು. ಮೂರನೆಯ ಗಾದೆ, ಮಾತು ಬಳ್ಳಿ ಡ್ಯಾಶ್. ಸರಿಯಾದ ಉತ್ತರ ಮಾತು ಬೆಳ್ಳಿ ಮೌನ ಬಂಗಾರ. ಇನ್ನು ಮನೆಗೆ ಮಾರಿ ಡ್ಯಾಶ್ ಅಂತ ಇದೆ ನಾಲ್ಕನೆಯ ಗಾದೆ. ಸರಿಯಾದ ಉತ್ತರ ಮನೆಗೆ ಮಾರಿ ಪರರಿಗೆ ಉಪಕಾರಿ. ಇನ್ನು ಬಳಕೆ ಚಟುವಟಿಕೆ ಮೊದಲನೆಯ ಪ್ರಶ್ನೆ, ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ಮಕ್ಕಳೇ, ಇಲ್ಲಿ ಜೀಜಾಬಾಯಿಯಲ್ಲಿ ನಾವು ಇಷ್ಟಪಡುವಂತಹ ಗುಣಗಳು ಸಾಕಷ್ಟಿವೆ. ಅದರಲ್ಲಿ ಜೀಜಾಬಾಯಿ ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಲ್ಲಿ ಬೆಳೆಸಿದಳು. ವೀರಪುರುಷರ ಕತೆ, ಸಾಹಸ ಕೆಲಸ, ಸಾಹಸದ ಕೆಲಸ, ಆದರ್ಶಗಳನ್ನು ಶಿವಾಜಿಗೆ ಬಾಲ್ಯದಿಂದಲೇ ಬಿತ್ತಿದಳು. ಇಂತಹ ಗುಣವನ್ನು ನಾನು ಇಷ್ಟಪಡುವೆನು. ಇನ್ನು ಮುಖ್ಯ ಪ್ರಶ್ನೆ ಎರಡು, ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ಇಲ್ಲಿ ನನಗೆ ಗೊತ್ತಿರುವಂತಹ ಕೆಲವೊಂದು ವೀರ ಮಹಿಳೆಯರ ಹೆಸರುಗಳನ್ನು ಬರೆದಿದ್ದೇನೆ ಮಕ್ಕಳೇ. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕದೇವಿ. ಇನ್ನು ಮುಂತಾದವರ ಹೆಸರುಗಳನ್ನು ಮಕ್ಕಳೇ ನೀವು ಇಲ್ಲಿ ಪಟ್ಟಿ ಮಾಡಬಹುದು. ಇನ್ನು ಮೂರನೆಯ ಪ್ರಶ್ನೆ, ನಿನ್ನ ಮತ್ತು ತಾಯಿಯ ನಡುವೆ ಬೆಳಿಗ್ಗೆ ಶಾಲೆಗೆ ಹೊರಡಲು ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಇಲ್ಲಿ ಮಗ, ಮಗು ಎದ್ದೇಳು, ಗಂಟೆ ಏಳು ಆಯಿತು ಎಂದಾಕ್ಷಣ ಮಗ ಎದ್ದು ಹಲ್ಲುಜ್ಜಿ ಸ್ನಾನಕ್ಕೆ ಹೊರಟನು. ಅಮ್ಮ, ಆಯ್ತಾ, ಬೇಗನೆ ಸ್ನಾನ ಮುಗಿಸಿ ಮುಗಿಸು, ನಾನು ತಿಂಡಿಯನ್ನು ತಯಾರಿಸುವೆನು. ಇಲ್ಲಿ ಮಗ, ಅಮ್ಮ ಸ್ನಾನ ಆಯಿತು, ತಿಂಡಿ ಬಡಿಸು. ಮಗನು ತಿಂಡಿ ತಿಂದು ಶಾಲೆಗೆ ಹೊರಡಲು ಸಿದ್ಧನಾದನು. ಅಮ್ಮ, ಸರಿ, ನಿನ್ನ ಲಂಚ್ ಬಾಕ್ಸನ್ನು, ನೀರಿನ ಬಾಟ್ಲನ್ನು ಲಂಚ್ ಬ್ಯಾಗ್ನಲ್ಲಿ ಹಾಕಿ ರೆಡಿ ಇಟ್ಟಿದ್ದೇನೆ. ಮಗ, ಅಮ್ಮ ಈಗ ನಾನು ಶಾಲೆಗೆ ಹೋಗಿ ಬರುವೆನು ಎಂದನು. ಅಮ್ಮ, ಶಾಲೆ ಬಿಟ್ಟ ನಂತರ ಗೆಳೆಯರೊಡನೆ ಆಟವಾಡುತ್ತಾ ನಿಲ್ಲಬೇಡ, ಮನೆಗೆ ಬಾ ಎಂದು ಅಮ್ಮ ಹೇಳಿದಳು. ಮಕ್ಕಳೇ, ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಈ ಗದ್ಯದಲ್ಲಿ ಬರುವ ಶಿವಾಜಿ ಮತ್ತು ಜೀಜಾಬಾಯಿ ಅವರ ಸಂಭಾಷಣೆಯನ್ನು ತರಗತಿಯಲ್ಲಿ ಗೆಳೆಯರೊಂದಿಗೆ ಸೇರಿ ಅಭಿನಯದ ಮೂಲಕ ಪ್ರದರ್ಶಿಸಿ ಮಕ್ಕಳೇ. ಇನ್ನು ಈ ಪಾಠದ ಪೂರ್ತಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೇನೆ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ಪೂರ್ತಿ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Take care ಮಕ್ಕಳೇ, ಬಾಯ್.